A1TV news ವೀಕ್ಷಕರಿಗೆ ಸ್ವಾಗತ. ಜಮೀನು ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ,ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಜಮೀನು ಭಾಗಗಳು ಇಟ್ಟುಕೊಳ್ಳುವ ವಿಚಾರಕ್ಕೆ ಒಂದೇ ಕುಟುಂಬದ ನಡುವೆ ವಿವಾದವಿದ್ದು, ಒಂದೇ ಕುಟುಂಬದವರು ಗಲಾಟೆ ಮಾಡಿ ಆಸ್ಪತ್ರೆಗೆ ಸೇರಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವಗುಟ್ಟಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಶಿವಣ್ಣ ಬಿನ್ಲೇಟ್ ಗುರಪ್ಪ ಅವರು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದು, ನರಸಿಂಹಾರೆಡ್ಡಿ ಎಂಬುವರು ಶಿವಣ್ಣನವರ ಭಾಗಕ್ಕೆ ಬರುವ ಜಮೀನಿನಲ್ಲಿ ಗಿಡಗಳನ್ನ ಕೀಳುತ್ತಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಶಿವಣ್ಣ ಮೇಲೆ ನರಸಿಂಹಾರೆಡ್ಡಿ ಅವರ ಮಗ ವಿನೋದ್ ಕುಮಾರ್ ಹಾಗೂ ಹೆಂಡತಿ ಮಂಜುಳಾ ಏಕಾಏಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಶಿವಣ್ಣ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಶಿವಣ್ಣ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ದಿಬ್ಬೂರಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಏ ಯಾರು ಬೇಡಪ್ಪ ಪಟ್ಟೆ ಸೆಟ್ಲ್ ಮಾಡ್ಕೊಡು ಪಟ್ಕೊಡೋಣ ಅಂತ ಕೇಳಿದ್ರು. ನಾನು ಹಂಗೆ ಬಿಟ್ಟುಬಿಟ್ಟೆ. ಮತ್ತೆ ಮೊನ್ನೆ ಹೋದೆ, ಮೊನ್ನೆ ಹೋದ್ಬಿಟ್ಟು ಯಾಕಪ್ಪ ಪಟ್ಟೆ ಬಿಟ್ಟಿದೆ ಮನೆ ಎಲ್ಲಿಲ್ವಾ, ಗಲಾಟೆ ಯಾರಿಗೂ ಬೇಡ, ಸೆಟ್ಲ್ ಮಾಡ್ಕೊಡೋರು ಇಟ್ಕೊಡೋರು ಅಂತ ಹೇಳಿದೆ. ಆವತ್ತು ಹೊಡೆದ್ರು. ನಾನೇ ಸುಮ್ಮನೆ ಬಿಟ್ಬಿಟ್ಟೆ, ಯಾಕೆ ಅಂತ ಹಂಗೆ ಇದ್ದೆ. ಇವತ್ತು ಹೋದೆ, ಶೆಟ್ಗಳೆಲ್ಲ ಕಿತ್ತಾಕ್ತಾಯಿದ್ರು. ಬೇಡಪ್ಪ ಗಲಾಟೆ ಯಾಕೆ ಸುಮ್ಮನೆ ರಾಮಣ್ಣ, ಸೆಟ್ಲ್ ಮಾಡ್ಕೊಡ್ಪ ಇಟ್ಕೊಡೋದು ಇಬ್ಬರು ಮುಗ್ಗರು 2 ಜನ 5 ಜನ ಅಂತಂದೆ. ಅವ್ನು ಇನ್ನೊಂದು ಬಂದುಬಿಟ್ಟಿದ್ದೆ, ಮೂತಿ ಕುಡಿದ್ಬಿಟ್ಟಿದ್ದೆ, ತಿರ್ಸ್ಬಿಟ್ಟಿದ್ದೆ. ಅವರು ಅವ್ರ ಅಮ್ಮ ಅವರಪ್ಪ ಕೈ ಇಟ್ಕೊಂಡ್ರು. ಅವ್ರ ಮೇಲೆ ಕಲ್ಲು ಎತ್ಕೊಂಡು, ರಾಯಿ ಕಲ್ಲು ಎತ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮೂತಿಗೆ ಹೊಡೆದಕ್ಕೆಲ್ಲ ಹೊಡೆದ್ಬಿಟ್ರು. ನನಗೆ ಯಾರೂ ಇಲ್ಲ ಅಲ್ಲಿ, ನಾವೇನು ಮಾಡೋಣ? ಮೊನ್ನೆ ಮಾತಾಡಿಲ್ಲ, ಯಾಕೆ ಸುಮ್ಮನೆ ಅನ್ನ ತುಂಬಿದಾರ, ಯಾಕೆ ಸುಮ್ಮನೆ ಅಂತ ಬಿಟ್ಬಿಟ್ಟೆ. ಈಗ ಸಾಕು ಸಾಕು ಬಿಟ್ಟಕ್ಕೆ ರೆಡಿ ಮಾಡಿದ್ರು. ಮೊನ್ನೆ ಮುಚ್ಚೆತ್ಕೊಂಡು ತಿಂಗ್ಳಾಡ್ದು ವಾರ ಮುಂದೆ ಹಿಂದ್ಗಡೆ ನಾವು ಬೋರ್ಗೆ ಹಾಕಿರೋ ಬೋರ್ ವೈರ್ ಕೇಬಲೆಲ್ಲ ಕಟ್ ಮಾಡಿದ್ದಾರೆ. ಅದಕ್ಕೂ ಮಾತಾಡಿಲ್ಲ, ಮಾತಾಡದೆ ಹೊಡಿತಾರೆ ಇವರು, ಯಾಕೆಪ್ಪ ಸುಮ್ಮನೆ ಗಲಾಟೆ ಅಂತ. ಪೂರ್ತಿ ಸುಮಾರು 50,000 ಬೆಲೆ ಅಷ್ಟೊತ್ತು ಕೇಬಲ್ ನಮ್ಮದು ಎಲ್ಲ ಕಟ್ ಮಾಡಿಕೊಂಡ್ರು. ಕಟ್ ಮಾಡಿ ಪೀಸ್ ಪೀಸ್ ಮಾಡಿದ. ಇವರು ಈಗ ಅಲ್ಲೇ ಇದೆ, ಮುಟ್ಟೇ ಇಲ್ಲ ನಾವು. ಆ ಕೇಬಲು ಮುಟ್ಟೇ ಇಲ್ಲ. ಜನ ತೋರ್ಸೋಣ ತೋರಿಸ್ನಿ ತಾಯಿ ಎಲ್ರಿ ಯಾರೊಬ್ರು ಅಂತ, ಯಾರು ಎಲ್ಲೇ. ನಾನು ಒಬ್ಬನೇ ಇರೋದಲ್ಲಿ, ನಂಗೆ ಊರಲ್ಲಿ ಮನೆ ಇಲ್ಲ, ಏನೇ ಇಲ್ಲ. ಆಚೆ ಕಡೆ ಕೊಟ್ಟಿಲ್ಲ. ಯಾಕೆಂದರೆ ಅನ್ನ ತೊಂಬರೆಲ್ಲ ಯಾಕೆ ಸುಮ್ಮನೆ ಅಷ್ಟು ಇಷ್ಟೊತ್ತು ಮಾಡ್ತಾ ಇರೋ ಮಾತು ನಮ್ಗೆ ಐಡಿಯಾ ಇಲ್ಲ. ಏ ಮಾತುಗಳು ಹೇಳ್ತಾ ಇರ್ತಾರೆ ಅಂತ ಸುಮ್ಮನೆ ಯಾಕಂತ ನಾವು ಬಿಟ್ಬಿಟ್ಟು ಅವ್ರ ಮೈಯಲ್ಲಿ ಬೇಕಾದ್ರೆ ಗ್ಯಾರಂಟಿಗೆ ಮಾಡಿಬಿಟ್ರು. ಇವತ್ತು ಸೆಟ್ಲ್ಮೆಂಟ್ ಮಾಡಿಕೊಂಡು ಅವರು ಭಾಗ ತಗೊಂಡು ಪಟ್ಕ ಇಟ್ಕೊಳೋಣ ನಾವು. ಅವ್ರೇನಂದರೆ ಇಲ್ಲ ನಾನು ಇಟ್ಟೇ ಇಡ್ತೀನಿ, ನಿಂಗೆ ಏನಾದ್ರು ಮಾಡ್ಕೋ ಹೋಗಿ ಹಂಗೆ ಬಂದಿದ್ರು ಗಲಾಟೆಗೆ.
ಜಮೀನ್
ಅವ್ರ ಅಣ್ಣ ತಮ್ಮಲ್ಲು, ಅವ್ರ ಅಣ್ಣ ನಮ್ಮ ಅಣ್ಣ ಮಗನ ಒಟ್ಟು ಕೊಟ್ಬಿಟ್ಟಿದ್ರು ನಮಗೆ.
ನಮ್ಮಪ್ಪ ಹೆಸರಲ್ಲಿ ಇದೆ ಈಗ ಜಮೀನು, ಕೊರ್ಲಪ್ಪ ಅಂತ, ಕೊರ್ಲಪ್ಪ ಹೆಸರಲ್ಲಿ ಇದೆ ಈ ಭಾಗ ಜಮೀನೆಲ್ಲ. ಎಲ್ರಿಗೂ ಯಾರಿಗೂ ಈಗ ಸೆಟ್ಲ್ಮೆಂಟ್ ಆಗಿಲ್ಲ. ಈಗ ಯಾವತ್ತೂ ಗಲಾಟೆ ಮಾಡ್ತಾ ಇರ್ತವೆ. ಯಾಕಪ್ಪ ಸುಮ್ಮನೆ ಮಾಡ್ಕೊಂಡ್ಬಿಟ್ಟು ಅವ್ರವ್ರ ಭಾಗ ತಗೊಂಡು ರೆಡಿ ಮಾಡಿಕೊಂಡು ಯಾವ ಪಾಡಿ ಅದು ಮಾಡ್ಕೊ, ನಮ್ಮ ಪಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಅಂತ ಹೇಳ್ಬಿಟ್ಟು 4-5 ತಿಂಗಳು ವರ್ಷದಿಂದ ಇದೇ ಗಲಾಟೆ, ನಡು ಗಲಾಟೆ. ಏ ರಾಮನ ಯಾಕೆ ಸುಮ್ಮನೆ ನಾನು ಬಿಟ್ಬಿಟ್ಟೆ.
ಎಷ್ಟು
ಕಲ್ಲಲ್ಲಿ ಕೋಲಲ್ಲಿ ಹೊಡ್ಸಿರೋದು, ನಾನೊಬ್ಬನೇ ಇರೋದು. ನಾನು ಚಿನ್ನಾಗಿ ಬರ್ತಾಯಿತ್ತು, ನೋಡ್ಬಿಟ್ಟು ಅಲ್ಲಿ ಹೋದೆ. ಏನು ಅವತ್ತು ಎಲ್ಲಿ ಹೋಗಿ ಬರ್ತಾ ರೆಡಿ ಮಾಡ್ತಾ ಇದ್ದಾರೆ ಇವರು
ಯಾರು ಹೊಡೆದಿದ್ದಾರೆ?
ವಿನೋದ ಅಂತ.
ಎಲ್ಲಿ ಜಮೀನೆಲ್ಲ ಎಲ್ಲಿ?
ಜಮೀನಲ್ಲಿ ನೋಡಿ ಸುಮ್ಮನೆ ಹಿಂಗೆ ಇಲ್ಲೇ ಇದ್ದಾವೆ, ಬಟ್ಲೆಲ್ಲ ಗಲೀಜಾಗಿದ್ದಾವೆ.
ನೀವು ಒಬ್ಬರೇ ಇದ್ರಾ ಹಲ್ಲೆ ಮಾಡಿದಾಗ?
ನಾನೊಬ್ಬರೇ ಇತ್ತು. ಅಲ್ಲಿ ಹೋದೆ, 3 ಜನ, ಅವರಪ್ಪ, ಅವರು ಅಮ್ಮ,
ಅವ್ರು ಎಷ್ಟು ಜನ ಬಂದರು? ಯಾರ್ಯಾರು?
ಅವ್ರ ಹೆಸರು?
ನರಸಿಂಹರೆಡ್ಡಿ ಅವ್ರ ಹೆಸರು. ಇವು ಹೊಡೆದಿರೋದು ವಿನೋದ.